ಕುಮಟಾ ಪಟ್ಟಣದ ತಾಲೂಕು ಆಸ್ಪತ್ರೆಯಲ್ಲಿ ಮೇ ಮೂವತ್ತೊಂದರ ಶನಿವಾರ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರ ನಡೆಯಲಿದ್ದು, ಸಾರ್ವಜನಿಕರು ಇದರ ಪ್ರಯೋಜನ ಪಡೆಯುವಂತೆ ಜನಪರ ಹೋರಾಟ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಎಂ ಜಿ ಭಟ್ ಮನವಿ ಮಾಡಿದರು.
ಕುಮಟಾದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜನಪರ ಹೋರಾಟ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಎಂಜಿ ಭಟ್ ಅವರು, ಶ್ರೀ ರಾಮಚಂದ್ರಾಪುರ ಮಠದ ಸೇವಾ ಖಂಡದ ಯೋಗಕ್ಷೇಮ ವಿಭಾಗ, ಕುಮಟಾದ ಜನಪರ ಹೋರಾಟ ವೇದಿಕೆ, ತಾಲೂಕಾ ಆಸ್ಪತ್ರೆ ಕುಮಟಾ ಇದರ ಸಹಯೋಗದಲ್ಲಿ ಮೇ ಮೂವತ್ತೊಂದರ ಶನಿವಾರ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆಯವರೆಗೆ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರ ನಡೆಯಲಿದೆ. ರಾಜ್ಯ ಪ್ರಖ್ಯಾತ ಹೃದಯ ರೋಗ ತಜ್ಞರಲ್ಲಿ ಒಬ್ಬರಾದ ಮಂಗಳೂರಿನ ಡಾಕ್ಟರ್ ಸುಬ್ರಹ್ಮಣ್ಯ ಅವರು ಈ ಶಿಬಿರದಲ್ಲಿ ತಪಾಸಣೆ ನಡೆಸಲಿದ್ದಾರೆ. ಹೃದಯ ಸಂಬಂಧಿ ಕಾಯಿಲೆ ಇರುವವರು ಈ ಶಿಬಿರದ ಪ್ರಯೋಜನ ಪಡೆಯುವಂತೆ ಮನವಿ ಮಾಡಿದರು.
ಡಾಕ್ಟರ್ ರವಿ ಸುಬ್ರಹ್ಮಣ್ಯಂ ಅವರು ಉಚಿತವಾಗಿ ಹೃದಯ ಚಿಕಿತ್ಸೆಯನ್ನ ಪರೀಕ್ಷೆ ಮಾಡಿ, ಅಲ್ಲಿ ಅವಶ್ಯಕತೆ ಬಿದ್ದರೆ ಇ ಸಿ ಜಿ ಚಿಕಿತ್ಸೆಯನ್ನು ಅಲ್ಲಿ ನಮ್ಮ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮಾಡಿಸಿ ಅವರಿಗೊಂದು ವ್ಯವಸ್ಥೆ ಮಾಡುವಂತಹ ಉಚಿತ ಈ ಶಿಬಿರವನ್ನು ಆಯೋಜನೆ ಮಾಡಿದ್ದೇವೆ. ಇದು ನಮ್ಮ ರಾಮಚಂದ್ರಾಪುರ ಮಠ, ಹಾಗೂ ಜನಪರ ಹೋರಾಟ ವೇದಿಕೆ ಹಾಗೂ ನಮ್ಮ ಟ್ಯಾಕ್ಸಿ ಚಾಲಕ ಮಾಲೀಕ ಸಂಘ ಹಾಗೂ ಎಲ್ಲ ಸಂಘಟನೆಗಳ ಜೊತೆಗೆ ಈ ಒಂದು ಉಚಿತ ಶಿಬಿರವನ್ನು ಆಯೋಜನೆ ಮಾಡಿದ್ದೇವೆ. ಇಲ್ಲಿ ಆ, ಜನರು ಹತ್ತೂವರೆಯಿಂದ ಹನ್ನೆರಡು ಗಂಟೆವರೆಗೆ ಡಾಕ್ಟರ್ ಇರ್ತಾರೆ. ಅದ್ರ ಜೊತೆಗೆ ನಮ್ಮ ಸರ್ಕಾರಿ ಆಸ್ಪತ್ರೆ ಎಲ್ಲ ವೈದ್ಯರು ಕೂಡ ಅವರಿಗೆ ಸಹಕಾರವನ್ನು ಕೊಡ್ತಾರೆ. ಈ ಒಂದು ಶಿಬಿರದ ಪ್ರಯೋಜನವನ್ನು ಸಾರ್ವಜನಿಕರು ಪಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೇನೆ. ಶಿಬಿರ ಆಸ್ಪತ್ರೆಯಲ್ಲಿ ಪ್ರಮುಖ ವೈದ್ಯರಾಗಿ ಕೆಲಸ ಮಾಡಿ, ಆನಂತರದಲ್ಲಿ ಶ್ರೀನಿವಾಸ ಆಸ್ಪತ್ರೆಗೆ ಹೋಗಿ ಅಲ್ಲಿಯೂ ಕೂಡ ಪ್ರಮುಖ ವೈದ್ಯರು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದ ಪ್ರಮುಖ ಕೆಲವು ಹಾರ್ಟ್ ಸ್ಪೆಷಾಲಿಸ್ಟ್ಗಳಲ್ಲಿ ಒಬ್ಬರು. ಅವರ ಸೇವೆ ನಮ್ಗೆ ತುಂಬಾ ಸಿಗ್ತಾ ಇದೆ. ಅದಕ್ಕೂ ನಮ್ಮ ಶ್ರೀನಿವಾಸ ಡಾಕ್ಟ್ರೇ ಕಾರಣ, ಅರ್ಧ ಕಾರಣ ಅವರೇ. ಆಮೇಲೆ ನಮ್ಮ ಸತೀಶ್ ಭಟ್ರು ಕೂಡ ಅವರ ಸಂಪರ್ಕದಲ್ಲಿ ಇರೋದ್ರಿಂದ ಇಂಥ ರವಿ ಸುಬ್ರಹ್ಮಣ್ಯಂ ಅಂತ ಡಾಕ್ಟರ್ ನಮ್ಮ ಕುಮಟಾದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಗೆ ಸಿಗ್ತಾರೆ ಅಂತಂದ್ರೆ ನಮ್ಮ ಕುಮಟಾ ಸೌಭಾಗ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಕುಮಟಾ ತಾಲೂಕು ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಗಣೇಶ್ ನಾಯ್ಕ್ ಅವರು ಮಾತನಾಡಿ, ಮೇ ಮೂವತ್ತೊಂದರಂದು ನಮ್ಮ ತಾಲೂಕು ಆಸ್ಪತ್ರೆಯಲ್ಲಿಯೇ ಈ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರ ನಡೆಯಲಿದೆ. ನಮ್ಮ ಆಸ್ಪತ್ರೆಯ ಹೃದಯ ತಜ್ಞರಾದ ಡಾಕ್ಟರ್ ಶ್ರೀನಿವಾಸ್ ನಾಯಕರ ನಿಕಟ ಸಂಪರ್ಕದಲ್ಲಿರುವ ಮಂಗಳೂರಿನ ಶ್ರೀನಿವಾಸ ಆಸ್ಪತ್ರೆಯ ಖ್ಯಾತ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಸುಬ್ರಹ್ಮಣ್ಯ ಅವರು ಈ ಶಿಬಿರದಲ್ಲಿ ತಪಾಸಣೆ ನಡೆಸಲಿದ್ದಾರೆ. ಈ ವೈದ್ಯರಿಗಾಗಿ ಮಂಗಳೂರಿಗೆ ತೆರಳಿ ಕಾಯುವವರ ಸಂಖ್ಯೆ ಜಿಲ್ಲೆಯಲ್ಲಿ ಬಹಳಷ್ಟು ಜನರಿದ್ದಾರೆ. ಅಂತ ಬಹು ಬೇಡಿಕೆಯ ವೈದ್ಯರು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿಯೇ ಭೇಟಿಗೆ ದೊರೆಯುತ್ತಿದ್ದಾರೆ. ಈ ಸದಾವಕಾಶದ ಪ್ರಯೋಜನ ಪಡೆಯುವಂತೆ ಕರೆ ನೀಡಿದರು.
ಅವರಿಗೆ ಮಾಹಿತಿ ನೀಡ್ತಾರೆ. ಎಂ ಜಿ ಭಟ್ ಅವರ ಆ, ಸಲಹೆಯಂತೆ ಮೂವತ್ತೊಂದನೇ ತಾರೀಕು ಶನಿವಾರ ಬೆಳಿಗ್ಗೆ ಹತ್ತುವರೆಯಿಂದ ಹನ್ನೆರಡು ಗಂಟೆವರೆಗೆ ನಮ್ಮ ತಾಲೂಕು ಆಸ್ಪತ್ರೆ ಕುಮಟಾದಲ್ಲಿ ಶ್ರೀನಿವಾಸ ಆಸ್ಪತ್ರೆ ಮಂಗಳೂರು ಇವರ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಸುಬ್ರಹ್ಮಣ್ಯಂ ಅವರು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ನೀಡ್ತಾರೆ. ಈ ಒಂದು ಹೃದಯ ಸಂಬಂಧಿ ರೋಗ ಬಳಲ್ತಾ ಇರುವವರು ಆಸ್ಪತ್ರೆಗೆ ಬಂದು ಉಚಿತವಾಗಿ ತಪಾಸಣೆಯನ್ನು ಕೊಂಡು ಈ ಸೂಪರ್ ಸ್ಪೆಷಲಿಸ್ಟ್ ವೈದ್ಯರಾದ ಡಾಕ್ಟರ್ ಸುಬ್ರಹ್ಮಣ್ಯ ಅವರ ಸಲಹೆಯನ್ನು ಪಡೆಯಬೇಕಂತ, ಇದನ್ನ ಉಪಯೋಗ ಪಡೆಯಬೇಕಂತ ಎಲ್ಲ ಕುಮಟಾ ಜನರ ಸಾರ್ವಜನಿಕರಿಗೆ ನಾನು ಈ ಮೂಲಕ ವಿನಂತಿ ಮಾಡ್ತಾ ಇದ್ದೇನೆ. ಅಲ್ಲದೆ ಡಾಕ್ಟರ್ ಸುಬ್ರಹ್ಮಣ್ಯ ಅವರು ಡಾಕ್ಟರ್ ನಮ್ಮ ಆಸ್ಪತ್ರೆಯ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಶ್ರೀನಿವಾಸ ನಾಯಕರಿಗೆ ಆಪ್ತ ಸೊ ಅವರು ಸಂಘಟನೆ.
ಕುಮಟಾ ತಾಲೂಕು ಆಸ್ಪತ್ರೆಯ ಖ್ಯಾತ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಶ್ರೀನಿವಾಸ್ ನಾಯಕ್ ಮಾತನಾಡಿ, ಇಂದಿನ ದಿನಮಾನಗಳಲ್ಲಿ ಚಿಕ್ಕ ವಯಸ್ಸಿನವರಲ್ಲಿ ಹೃದಯ ಸಂಬಂಧಿತ ಕಾಯಿಲೆಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿವೆ. ಹೃದಯ ನೋವು ಕಾಣಿಸಿಕೊಂಡಾಗ ಸ್ವಲ್ಪವೂ ನಿರ್ಲಕ್ಷ್ಯ ತೋರದೆ ತಕ್ಷಣ ವೈದ್ಯರನ್ನ ಕಾಣಬೇಕು. ಎಷ್ಟು ಬೇಗ ವೈದ್ಯರ ಬಳಿ ಹೋಗುತ್ತಾರೋ ಪ್ರಾಣ ಉಳಿಯುವ ಮತ್ತು ಸಮಸ್ಯೆಯ ಪ್ರಮಾಣ ಕಡಿಮೆಯಾಗುತ್ತದೆ. ಬಹು ಬೇಡಿಕೆಯ ವೈದ್ಯರಾದ ಡಾಕ್ಟರ್ ಸುಬ್ರಹ್ಮಣ್ಯ ಅವರನ್ನು ನಮ್ಮ ಆಸ್ಪತ್ರೆಗೆ ಕರೆಸಲು ಬಹಳ ಪ್ರಯತ್ನ ನಡೆಸಿದ್ದೇವೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದರು.
ಹಾಗೆ ಇತ್ತೀಚೆಗೆ ನಾವು ಸಾಕಷ್ಟು ಹೃದಯ ಸಂಬಂಧಿ ರೋಗಿಗಳನ್ನ, ಅದರಲ್ಲೂ ಯುವಕರಿಗೆ ಈ ಹೃದಯ ಸಂಬಂಧಿ ಬೇನೆಗಳು ಹೆಚ್ಚಾಗಿ ಹೃದಯಾಘಾತ ಆದಾಗ ನಾವು ತಕ್ಷಣ ಅವರಿಗೆ ಒಂದು ಆ, ಚಿಕಿತ್ಸೆ ಕೊಟ್ಟು ಅವರ ಜೀವನವನ್ನ ಆ, ಬ- ಉಳಿಸುವ ಸಲುವಾಗಿ ದೊಡ್ಡ ಆಸ್ಪತ್ರೆಗೆ ಸ್ಟೆಂಟ್ ಅಥವಾ ಓಪನ್ ಹಾರ್ಟ್ ಸರ್ಜರಿಗೆ ಕಳಿಸ್ಬೇಕಾಗುತ್ತೆ. ಇದು ಬಹಳ ಹೆಚ್ಚಿಗೆ ನಾವೇನ್ ಹೇಳ್ತೇವೆ, ಟೈಮ್ is muscle ಅಂತ ಹೇಳ್ತೇವೆ. ಟೈಮು ನಮ್ಮ ಹೃದಯ, ಟೈಮ್ ಎಷ್ಟು ಬೇಗ ಶಾರ್ಟ್ ಆಗ್ತದೆ ಅಷ್ಟು ಹೃದಯಕ್ಕೆ, ಹೃದಯದ ಸ್ನಾಯುಗಳಿಗೆ ಹೊಡೆತ ಬೀಳುವುದಿಲ್ಲ. ಅದು ಬಹಳ ಮುಖ್ಯ. ಹೀಗಾಗಿ ಇದೊಂದು ಶಿಬಿರವನ್ನ ನಾವು ಮಾಡಿಕೊಂಡಿದ್ದೇವೆ. ಇದರಲ್ಲಿ ಜನರು ಆ, ಸದುಪಯೋಗ ಪಡೆದು, ಕೆಲವೊಂದು ಬಾರಿ ನಾವು ನೋಡಿದ್ದೇವೆ, ದಾರಿಯಲ್ಲಿ ಎಷ್ಟೋ ಜನ ಮರ- ಸಾವನ್ನಪ್ಪಿದ್ರು. ಸೊ ಈಗ ಅವರು ನಮ್ಮ ಡಾಕ್ಟರ್ ಸುಬ್ರಹ್ಮಣ್ಯರವರು ಆ, ಇದು ಸುರತ್ಕಲ್ದಲ್ಲಿ ಇದ್ದ ಆ, ಅಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ನಮ್ಗೆ ಒಂದು ಒಂದೂವರೆ ಎರಡು ತಾಸು ಕೆಲವೊಂದು ಬಾರಿ ಉಳಿತದೆ. ಸೊ ಮಂಗಳೂರಿಗೆ ಹೋಗಿ ಆ ಮಂಗಳೂರಲ್ಲಿ ಟ್ರಾಫಿಕ್ ಅಲ್ಲಿ ಸಿಗೋದ್ರಿಂದ ಸ್ವಲ್ಪ ಮೊದಲೇ ಮುಂಚಿತವಾಗಿ ಹೋಗ್ಬಿಟ್ಟು ನಾನು ಹೇಳ್ತಾರ, ನಾವು ಅವರ ಹೃದಯವನ್ನ ಎಷ್ಟು ಆ ಹೃದಯದ ಸ್ನಾಯುವಿಗೆ ನಾವು ಪ್ರೊಟೆಕ್ಷನ್ ಕೊಡ್ಬೋದಷ್ಟು ಕೊಟ್ಟು ಜನರ ಜೀವನ ಬದುಕಿಸೋದು ಬಹಳ ಮುಖ್ಯವಾಗಿದೆ. ಇದೇ ರೀತಿ ನಾನು ಸುಬ್ರಹ್ಮಣ್ಯ ಸರಿಗೆ ಒಂದು ಆ, ಏನು ವಿಜ್ಞಾಪನೆ ಮಾಡ್ಕೊಂಡಿದ್ದೇನೆ. ಮುಂದಿನ ಬರುವ ದಿನಗಳಲ್ಲಿ ನಾವು ಉತ್ತರ ಕನ್ನಡದಲ್ಲಿ ಒಂದು ಕ್ಯಾಥ್ ಲ್ಯಾಬ್ ಆದ್ರೂ ಮಾಡಿ ಅಂತ ಕೇಳ್ಕೊಂಡಿದ್ದೇನೆ. ಅದು ಸಾಕಾರಗೊಳ್ತದೆ ಅಂತ ನಾವು ಭಾವಿಸ್ತಾ ಎಲ್ಲರೂ ಇದರ
ಸುದ್ದಿಗೋಷ್ಠಿಯಲ್ಲಿ ಶ್ರೀರಾಮಚಂದ್ರಾಪುರ ಮಠದ ಸೇವಾ ಖಂಡದ ಯೋಗಕ್ಷೇಮ ವಿಭಾಗದ ಪ್ರಮುಖರಾದ ಸತೀಶ್ ಭಟ್, ಜಿಲ್ಲಾ ಟ್ಯಾಕ್ಸಿ ಯೂನಿಯನ್ ಅಧ್ಯಕ್ಷ ನವೀನ್ ನಾಯ್ಕ್, ವಿಘ್ನೇಶ್ ಇದ್ದರು. Canara plus news, Kumta.